ಒಬ್ಬ ಸಾದಾ ಸೀದಾ ವ್ಯಕ್ತಿ, ಸಾವಿರಾರು ಕೋಟಿ ಒಡೆಯ, ರೈಲ್ವೆದಾಗ ಪ್ರಯಾಣ ಮಾಡ್ತಾನ್ರಿ. ಅದು ಕರ್ನಾಟಕ ರಾಜ್ಯದ ಉನ್ನತ ಮಂತ್ರಿ, ನೂರಾರು ಕೋಟಿ ಒಡೆಯ. ಮಕ್ಕಳ ಸೌಜನ್ಯತನ, ಮನೆಯ ಮಡದಿಯ ಸೌಜನ್ಯತನ, ಮನೆಗೆ ಹೋದವರಿಗೆ ಎಷ್ಟೊಂದು ಪ್ರೀತಿಯ ಸ ಆಹ್ವಾನ, ಅಲ್ಲಿ ಕೊಡ್ರಿ ಇಲ್ಲಿ ಕೊಡ್ರಿ, ಯಾರು ಸಂಬಂಧಿಕರು ಮಾಡೋದಿಲ್ರಿ, ಅಷ್ಟು ಪ್ರೀತಿಯಿಂದ ಕರೀತಾರೆ. ಅವ್ರು ಯಾರು ಕರ್ನಾಟಕ ರಾಜ್ಯದ ಉನ್ನತ ಮಂತ್ರಿ ಅಂತೀರಿ? ಇದೇ ಉತ್ತರ ಕರ್ನಾಟಕದ ಗಂಡು ಮೆಟ್ಟಿನ ನಾಡಿನಲ್ಲಿ, ಇದೇ ಬಿಜಾಪುರದಲ್ಲಿ ಹುಟ್ಟಿದಂಥ ಮನೆತನ M B Patil. M B ಪಾಟೀಲ್ರು ಸಾಮಾನ್ಯ ಪ್ರಜೆಯಂತೆ, ಸಾಮಾನ್ಯ ನಾಗರಿಕನಂತೆ ಸರಳತೆಯ ಸಾಕಾರ ಮೂರ್ತಿಯಾಗಿ ಮೆಟ್ರೋ ರೈಲಿನಲ್ಲಿ ಯುವ ಜನಾಂಗದವ್ರ ಜೊತೆ ಮಾತಾಡಿ ಯಾರ್ಯಾರು ಎಲ್ಲೆಲ್ಲಿ ಕೆಲಸಕ್ಕೆ ಹೊಂಟೇರಿ, ಯಾವ್ಯಾವ ಕಂಪ್ನಿಗೆ ಹೊಂಟೇರಿ, ಎಷ್ಟೆಷ್ಟು ಪಗಾರ ತೊಗೊಳಕತ್ತೀರಿ ಅಂತೇಳಿ ವಿಚಾರ ವಿನಿಮಯ ಮಾಡಿದ ದೃಶ್ಯ ಹಾಕಬೇಕಲ್ರಿ. ಇಂಥ ಒಬ್ಬ ಉನ್ನತ ನೂರಾರು ಕೋಟಿಯ ಒಡೆಯ ಯಾಕೆ ಬೇಕಾಗಿತ್ತು ನನಗೆ? ಐಷಾರಾಮಿ ಜೀವನ ಕೊಟ್ಟೈತಿ, ಮಂತ್ರಿ ಸ್ಥಾನ ಕೊಟ್ಟಾರ, ಗದಿಗೆ ಕೊಟ್ಟಾರ, ಆರಾಮ ಜಮೀನು ಐತಿ, ಸಾವಿರಾರು ಕೋಟಿ ಒಡೆಯ ಅದನೆ, ನೂರಾರು ಕೋಟಿ ವ್ಯವಹಾರಗಳದಾವ, ಮಕ್ಕಳು ಮುತ್ತಿನಂಥವದಾವ, ಯಾಕೆ ಪರರ ಚಿಂತೆ, ನನಗೆ ಕಯ್ಯ ಅಂತೇಳಿ ಆರಾಮ್ ಕೊಂಡಬಹುದಿತ್ತು. ಆದರೆ ಬಸವಣ್ಣ ನಾಡಿನಲ್ಲಿ ಹೃದಯವಂತ ಜನ ಸುಮ್ಮಕೊಂಡುವಂಥ ಜನ ಅಲ್ಲ. ಅವರು ಇನ್ನಿತರರ ತೊಂದರೆಗಳನ್ನು ನಿವಾರಣೆ ಮಾಡುವ ಸಲುವಾಗಿ ನಿರುದ್ಯೋಗಿ ಯುವಕರು ಯಾವ ರೀತಿ ಇವತ್ತು ಕೆಲಸ ಮಾಡಾಕತ್ತೀರಿ, ಮೆಟ್ರೋದಲ್ಲಿ ಹೋಗಿ ಸಾಮಾನ್ಯ ಪ್ರಜೆಯಂತೆ ಕೂತು ಇವರು ಮಂತ್ರಿನೂ ಅಂತ ತಿಳಿದಲು ಹುಡುಗರು ಹೋಗಿ ಕೇಳಾಕತ್ತಾರ ಯಾರು ಯಾರು ಅಂತಾಗ ಅವಾಗ ಗೊತ್ತಾಗ್ತೈತಿ, ಸೆಲ್ಫಿ ತೊಗೊಂಡಿದ್ದ ದೃಶ್ಯಗಳು ಹಾಕಾಕತ್ತಾರ ನೋಡ್ರಿ. ಇಂಥ ಒಬ್ಬ ಎಂ ಬಿ ಪಾಟೀಲ್ ಇವತ್ತು ಕರ್ನಾಟಕ ರಾಜ್ಯದ ಇನ್ನು ಕೆಲವೇ ದಿನಗಳಲ್ಲಿ ಚುಕ್ಕಾಣಿ ಹಿಡಿಯುವಂಥ ಕಾಲ ಸಮೀಪ ಬಂದೈತಿ. ಯಾಕೆ ಕಾಕ ಎಂ ಬಿ ಪಾಟೀಲ್ ಬಗ್ಗೆ ಹೇಳ್ತಿರ್ಬೇಕು? ತಿಂಗಳಾತು ಅಮೆರಿಕಾದಲ್ಲಿ ಪ್ರತಿಯೊಂದು ದೇಶ ಅಡ್ಡಾಡಿ ಅಲ್ಲಿ ಅನಿವಾಸಿ ಭಾರತೀಯರನ್ನ ಇಲ್ಲಿ ತಂದು ಅನೇಕ ಕಾರ್ಖಾನೆಗಳನ್ನು ಸ್ಥಾಪಿಸಿ ನಿರುದ್ಯೋಗಿ ಯುವಕರನ್ನು ಈ ಉದ್ಯೋಗಿಗಳನ್ನಾಗಿ ಮಾಡುವಂಥ ಒಂದು ಕಾಯಕಲ್ಪದ ಒಂದು ಶಕ್ತಿಯುತವಾಗಿ ಈ ವ್ಯಕ್ತಿ ಬೆಳೆ ಹಾಕತಾನಂದ್ರೆ ಅಂಥ ವ್ಯಕ್ತಿಗೆ ಒಂದು ಸ್ಪೆಷಲ್ ಲೈಕ್ ಮತ್ತು ಶೇರ್ ಮಾಡಬೇಕಲ್ರಿ. ಅವರ ಜೊತೆ ಅವರ ಮಡದಿ ಸಾಥ ಕೊಡ್ತಾರ. ಆ ಇಬ್ಬರು ಮುತ್ತಿನಂಥ ಮಕ್ಕಳದಾವ ನೋಡ್ರಿ, ಆ ಮಕ್ಕಳು ಸಹಿತ ಸಾಥ ಕೊಡ್ತಾವ. ಕರ್ನಾಟಕ ರಾಜ್ಯದ ಅರ್ಧ ಕೋಟಿ ಜನ ಅವರ ಫಾಲೋವರ್ಸ್ ಅದಾರ ಇದೇ ಉತ್ತರ ಕರ್ನಾಟಕದಲ್ಲಿ. ಇನ್ನು ರಾಜ್ಯದ ಚುಕ್ಕಾಣಿ ಹಿಡಿದು ಏಳು ಕೋಟಿ ಜನರ ಪ್ರೀತಿ ಪ್ರಶಂಸೆಗೆ ಪಾತ್ರರಾಗುವಂಥ ಇದೇ ಎಂ ಬಿ ಪಾಟೀಲ್ ರೈಲ್ವೆದಾಗ ಅಡ್ಡಾಡಿದ ತೋರ್ಸಾಕತ್ತಾನ ನೋಡ್ರಿ. ಹಂಗಾದ್ರೆ ನಂಬರ್ ಒನ್ ಚಾನಲ್ ಫಾಲೋ ಮಾಡ್ತೀರಿ, ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ. ಮತ್ತೊಂದು ಕಡಕ ಸುದ್ದಿ ಹೋಗಿ ಬರ್ತೀನಿ. ನಮಸ್ಕಾರ.
ಮಣ್ಣಿನ ಮಗನು ಇವನು ಕೊಡುಗೈದಾನಿ, ಚಿನ್ನದ ಮಗನು ಇವನು ಅದ್ಭುತ ಜ್ಞಾನಿ, ಜನಸೇವೆಗೆಂದೇ ಹುಟ್ಟಿರುವ ದೇವರ ಕುಲವೋ.